ದಾನ ಮಾಡುವ ರಾಜನು ನೀನು, ನಿನ್ನ ಕೀರ್ತಿಯು ಕೇಳಿನ ಬಂದೆ, ಎನ್ನ ಮಗನನು ರಕ್ಷಿಸು ನೀನು, ಎನ್ನ ಮಗನನು ರಕ್ಷಿಸು ನೀನು, ದಯಾಸಾಗರನು ನೀನೆಂದರಿತೆನು, ದಯಾಸಾಗರನು ನೀನೆಂದರಿತೆನು, ಬೇಡುವೆ ದಾನವ ರಾಜ ನೀಡು ನೀ ಅಭಯವ, ಬೇಡುವೆ ದಾನವ ರಾಜ ನೀಡು ನೀ ಅಭಯ, ನೀಡು ನೀ ಅಭಯ, ನೀಡು ನೀ ಅಭಯವ. ಅಹೋ ರಾಜ, ಏನೆಂದು ಹೇಳಲಿ?
ಅದು ಏನು ಸ್ವಾಮಿ?
ಆ ಸಿಂಹವು ಹೇಳಿದ್ದೇನೆಂದರೆ, ನಿನಗೆ ನಿನ್ನ ಮಗನ ಮೇಲೆ ಪ್ರೀತಿ ಇರಬಹುದು, ಆದರೆ ನನ್ನಿಂದ ಬಿಡಿಸಿಕೊಳ್ಳಲಾಗದ ನುಡಿಯಿತು.
ಅದು ಏನು ಸ್ವಾಮಿ? ಹಾ,
ಇದ್ದ ಒಬ್ಬ ಮಗನನ್ನು ನಿನ್ನ ವಶಕ್ಕೆ ಕೊಟ್ಟರೆ ನಾನು ಪುತ್ರಹೀನನಾಗುವನೆಂದು ಬದ್ಧವಾಗಿ ನುಡಿದೆನು. ಇನ್ನು ನೂತನ ಪ್ರಪಂಚದ ಅರಿವೇ ಇಲ್ಲದ ಎನ್ನ ಮಗನನ್ನು ತಿನ್ನಬೇಡ, ಬಿಟ್ಟು ಬಿಡು. ಅದಕ್ಕಾಗಿ ಎನ್ನ ಮಗನನ್ನು ಬದಲು ಎನ್ನನ್ನೇ ತಿಂದು ಸಂತೋಷ ಪಡೆಂದು ಹೇಳಿದನು ದೊರೆಯೇ, ಭಾಗ್ಯದ ಸಿರಿಯೇ.
ಹೌದು ಮಹಾರಾಜ.
ಅಹೋ ಸ್ವಾಮಿ,
ನಾನು ಕೂಡ ಆ ಕೇಸರಿಗೆ ನಮ್ಮ ಗುರುಗಳ ದೇಹವು ಮುದಿತನದಿಂದ ಕೂಡಿದ್ದು ಕಂಡ ಮಾಂಸಗಳು ಇರುವುದಿಲ್ಲವೆಂದು, ಆದ್ದರಿಂದ ಯೌವನ ಶರೀರವಾದ ಎನ್ನ ಖಂಡವನ್ನು ಕೊಡುವೆ, ನಮ್ಮ ಗುರುಗಳ ಪುತ್ರನನ್ನು ಬಿಟ್ಟು ಬಿಡು ಎಂದು ಎಷ್ಟು ಕೇಳಿದ ಮಾತ್ರಕ್ಕೂ ಅದು ಕೇಳಲಿಲ್ಲ.
ಹಾ
ರಾಜ, ಈ ಮಾತು ಸಹಜ.
ಸ್ವಾಮಿ, ಏನಿದು ಆಶ್ಚರ್ಯ! ನನ್ನ ರಾಜ್ಯದಲ್ಲಿ ಮತ್ತು ಅರಣ್ಯದಲ್ಲಿ ಕ್ರೂರ ಜಂತುಗಳ ಸುಳಿವೇ ಇಲ್ಲ. ಇದ್ದರೂ ಕೂಡ ಯಾರನ್ನೂ ಬಾಧಿಸಲಾರವು. ಇರಲಿ, ಮುಂದಿನ ಸಂಗತಿಯನ್ನು ಎನ್ನ ಮುಂದೆ ವಿಸ್ತಾರವಾಗಿ ಬಿತ್ತರಿಸುದೇವಾ ದೇವಪ್ರಭಾವ.
ರಾಜ, ನಾನು ಧೈರ್ಯಗೊಂಡು, ಎಲೈ ಸಿಂಹವೇ, ನನ್ನ ದೇಹವನ್ನು ಮತ್ತು ನನ್ನ ಶಿಷ್ಯನ ದೇಹವನ್ನು ಒಲ್ಲೆ ಎನ್ನುವೆಯಲ್ಲ, ಇದಕ್ಕೆ ಏನು ಮಾಡಬೇಕು ಪರಮೇಶ್ವರ ಎಂದು ಸುಮ್ಮನಾದನು.
ಅಹೋ ಹರಿಶರ್ಮರೇ, ಹಾ,
ಅಷ್ಟರಲ್ಲಿ ಆ ಸಿಂಹವು ಹೇಳಿದ್ದೇನೆಂದರೆ,
ಅದು ಏನು ಸ್ವಾಮಿ?
ನಿನ್ನ ಮಗನ ಪ್ರಾಣ ಉಳಿಯಬೇಕಾದರೆ ಮಹಿಪಾಲಕನಾದ ಮಹಿರಧ್ವಜನ ಅರ್ಧ ಭಾಗವನ್ನು ಸೀಳಿಕೊಟ್ಟರೆ ಮಾತ್ರ ಆಗ ನಿನ್ನ ಮಗನ ಪ್ರಾಣ ಉಳಿಯಿತು ಎಂದು ಹೇಳಿ ಹೋಯಿತು. ರಾಜ,
ಅಹೋ ಹರಿಶರ್ಮರೇ,
ಆಗ ನಾನು ಇದು ಅಸಾಧ್ಯವಾದ ಒಂದು ಕಾರ್ಯವೆಂದು ತಿಳಿದು ನಿಮ್ಮಲ್ಲಿಗೆ ಬಂದೆನು ರಾಜ, ಆಶ್ರಿತ ಕಲ್ಪಭೋಜ.
ಆಹೋ ಸ್ವಾಮಿ,
ರಾಜ,
ಬಲಾತ್ಕಾರದಿಂದ ದಾನವಂ ಕೊಟ್ಟರೆ ಎಷ್ಟರ ಮಟ್ಟೆಯ ಕೊಟ್ಟೆವು. ಇರಲಿ, ಈ ದೇಹವು ಸ್ಥಿರವಲ್ಲ, ಕೀರ್ತಿ ಸ್ಥಿರವಾಗಿ ನಿಲ್ಲುವುದು. ಆದುದರಿಂದ ಶ್ರೀಕೃಷ್ಣ ಮೂರ್ತಿಯ ಮುಂದೆ ತಿಳಿಸಿ ಪ್ರಮಾಣವನ್ನು ಮಾಡುವೆನು. ತಕ್ಷಣವ ಹೊರಡುವೆನ.
ನಿಮ್ಮ ಮಗನ ರಕ್ಷಣೆಗಾಗಿ ಎನ್ನ ದೇಹವನ್ನು ಆ ಸಿಂಹಕ್ಕೆ ಕೊಯ್ದು ಕೊಡುವನು ಕಂಡಿರಾ ಭೂಸುರೋತ್ತಮರೇ.
ಕೇಳಿದೆಯ ಶಿಷ್ಯ ಈ ಮಹಾರಾಜನ ಮಾತುಗಳನ್ನು?
ಕೇಳಿದನು ಕೇಳಿದನು ಗುರುವರೇ, ಇವರ ಉದಾರದ ಮಾತುಗಳೇನೋ ಚೆನ್ನಾಗೇ ಇವೆ. ಆದರೆ ಅದನ್ನು ಕಾರ್ಯರೂಪದಲ್ಲಿ ಹೇಗೆ ಮಾಡುವರನ್ನುವುದನ್ನೂ ನೋಡಿರಿ. ಹಾಗೆ ತಿಳಿಯುವುದು ಇವರ ಭಕ್ತಿಯ ಮಾರ್ಗ, ಅನಂತರ ವೈಕುಂಠದ ಮಾರ್ಗ.
ಆಹೋ ತನಯನಾದ ತಾಮ್ರಧ್ವಜನೇ,
ಅಹೋ ಅಪ್ಪಯ್ಯನೇ,
ಆ ಹೇ ಸತಿಯಾದ ಕುಮಧ್ವತೆ, ನಾನು ಇನ್ನು ಈ ರಾಜ್ಯ ಸಂಪತ್ತು ನಿಮಗೆ ಒಪ್ಪಿಸಿರುವೆನು.
ಪ್ರಾಣಪತಿ,
ನಾನು ಈ ವಿಪ್ರನ ಪುತ್ರನ ರಕ್ಷಣೆಗಾಗಿ ಅರಣ್ಯಕ್ಕೆ ಹೋಗುವನು. ಅರಣ್ಯದಲ್ಲಿರುವ ಸಿಂಹನಿಗೆ ನನ್ನ ದೇಹವನ್ನು ಕೊಟ್ಟು ಧನ್ಯನಾಗುವನು ಪುತ್ರ ಕೋಮಲ ಗಾತ್ರ.
ಅಹೋ ಪ್ರಾಣೇಶ,
ಹೇ ಪ್ರಾಣೇಶ್ವರಿ,
ನಿನಗೆ ತಿಳಿಯದು ಆ ಸಿಂಹನ ಆಸೆ.
ಅದು ಏನು ಸುಂದರಿ?
ನಿನ್ನ ಅರ್ಧಾಂಗಿಯಾದ ಎನ್ನ ಅರ್ಧತೆ ಶರೀರವನ್ನು ಆ ಸಿಂಹನಿಗೆ ಅರ್ಪಿಸುವೆನು. ನನಗೆ ಅನುಮತಿಯನ್ನು ಕೊಡು ಕಾಂತ ಗುಣವಂತ.
ಅಹೋ ರಾಜೇಂದ್ರ, ಆ ಸಿಂಹದ ನಿಯಮವನ್ನು ಇನ್ನು ನೀನು ಪೂರ್ತಿಯಾಗಿ ಕೇಳಲಿಲ್ಲ.
ಅಹೋ ಹರಿಶರ್ಮರೇ, ಅದು ಏನು ಸ್ವಾಮಿ?
ಆತುರ ಪಡಬೇಡ.
ಹಾ,
ನಿನ್ನ ಅರ್ಧ ದೇಹವನ್ನು ಮಾತ್ರ ಬೇಡುವುದಾಗಲಿ, ಆದರೆ ನಿನ್ನ ಪತ್ನಿ ಪುತ್ರನು ಕರಗಸದ ಕೊನೆಯನ್ನು ಹಿಡಿದುಕೊಂಡು ತುಂಡು ತುಂಡು ಮಾಡಿ ಆ ಸಿಂಹಕ್ಕೆ ಒಪ್ಪಿಸಬೇಕಷ್ಟೇ ರಾಜ. ಆಶ್ರಿತ ಕಲ್ಪಭೋಜ.
ಅಹೋ ಕಾಂತ,
ಅಹೇ ಕಾಂತೆ,
ನಿನ್ನ ಅರ್ಧಾಂಗಿಯಾದ ಎನ್ನ ಅರ್ಧ ಶರೀರವನ್ನು ಆ ಸಿಂಹನಿಗೆ ಅರ್ಪಿಸುವೆನು. ನನಗೆ ಅನುಮತಿಯನ್ನು ಕೊಡು ಕಾಂತ ಗುಣವಂತ.
ಅಮ್ಮ ಅಮ್ಮ ಕುಮದ್ವತಿ, ನೀನು ಹೇಳುವುದು ಸತ್ಯವೇ ಸರಿ.
ಸ್ವಾಮಿ,
ಆದರೆ ಆ ಸಿಂಹವು ಮೈರಧ್ವಜನ ದಕ್ಷಿಣ ಭಾಗದ ಶರೀರವನ್ನು ಮಾತ್ರ ಬೇಡುವುದಾಗಲಿ, ಆತನ ಹೆಂಡತಿಯ ಶರೀರವನ್ನು ಕೇಳಲಿಲ್ಲ.
ಅಹೋ ವಿಪ್ರಮೂರ್ತಿ, ಎನ್ನ ಮೇಲೆ ಕರುಣಿಸು ಪೂರ್ತಿ. ನಮ್ಮ ತಂದೆಯ ಶರೀರವೂ ಕುಗ್ಗಿರುವುದು, ಈ ಎನ್ನ ಯೌವನ ಶರೀರವೂ ಆ ಸಿಂಹಕ್ಕೆ ಆಹುತಿಯನ್ನು ಕೊಡುವೆ. ತಂದೆ ಮಕ್ಕಳಿಗೆ ಭೇದವಿಲ್ಲವೆಂದು ಶಾಸ್ತ್ರ ಸಿದ್ಧಾಂತವಿರುವುದು. ಹಿಂದಕ್ಕೆ ಶ್ರೀರಾಮಚಂದ್ರನ ತಂದೆಗೆ ಕರ್ಣಮಂ ತೋರಿಸಿ ಸ್ಥಿರವಾದ ಕೀರ್ತಿಯ ಪಡೆಯಲಿಲ್ಲವೇ? ನಾನು ಕೂಡ ಅದರಂತೆ ಕೀರ್ತಿಯ ಪಡೆಯುವನು. ಎನಗೆ ನೇಮಮಂ ಪಾಲಿಸಿರಿ ಕಣ್ಣಿರ ಭೂಸುರೋತ್ತಮರೇ.
ಅಹೋ ಭೂಪಾಲ,
ಅಹೋ ಭೂಸುರೋತ್ತಮರೇ,
ಆ ಸಿಂಹವು ಮೈರಧ್ವಜನ ಹೆಂಡತಿಯ ಶರೀರವನ್ನಾಗಲಿ ಅಥವಾ ಮಗನನ ಶರೀರವಾಗಲಿ ಅದು ಕೇಳಲಿಲ್ಲ.
ಮತ್ತೆ ಏನು ಕೇಳಿರುವುದು ಸ್ವಾಮಿ?
ಆ ಸಿಂಹವು ಮೈರಧ್ವಜನ ಅರ್ಧ ಭಾಗವನ್ನು ಮಾತ್ರ ಕೇಳಿರುವುದು. ಆದ ಕಾರಣ ನಾನು ನಿಮ್ಮಲ್ಲಿ ಬಂದು ಬೇಡಿದ್ದಾಯಿತು. ಅರಣ್ಯದಲ್ಲಿರುವ ಎನ್ನ ಮಗನು ಆ ಸಿಂಹದ ಕೈಯಲ್ಲಿ ವ್ಯಥಪಡುತ್ತಿರಲು ನೀವು ಆಲಸ್ಯ ಮಾಡುವುದು ಧರ್ಮವೇ? ಸೂರ್ಯನು ಉದಯಿಸದೊಳಗೆ ಅರ್ಪಿಸಬೇಕು. ನೀವು ಮಾತಿನಿಂದ ಕಾಲವನ್ನು ಕಳೆದರೆ ಎನ್ನ ಮಗನ ಗತಿ ಏನು? ನೀವು ಕೊಟ್ಟರೆ ಕೊಡಿರಿ, ಬಿಟ್ಟರೆ ಬಿಡಿರಿ. ಶಿಷ್ಯ, ನಾವು ಹೋಗೋಣ ನಡಿ.
ಗುರುವರೇ, ಹೋಗೋಣ ನಡೀರಿ.
ಅಹೋ ಜನಕ, ಮುಂದೆ ಭೂಸುರೋತ್ತಮರು ಹೊರಟು ಹೋದರು.
ಆಹೋ ವಿಪ್ರಮೋತ್ತಮರೇ, ನಿಲ್ಲಿರಿ ನಿಲ್ಲಿರಿ. ನಾನು ನಿಮಗೆ ಕೊಟ್ಟ ಮಾತಿನಂತೆ ನನ್ನ ಶರೀರವನ್ನು ಕೊಡುವೆನು. ಅಹೇ ಕುಮಧ್ವತೆ, ಆಹೋ ತಾಮ್ರಧ್ವಜನೇ,
ಪ್ರಾಣಪತಿ,
ಓಹೋ ತಂದೆ,
ಜಾಗ್ರತೆಯಿಂದ ಕರಗ ಸಮಂ ತಂದು ಎನ್ನ ಶರೀರವನ್ನು ಕೊಯ್ದು ಕೊಡಿರಿ, ಶ್ರೀಹರಿಯನ್ನು ಧ್ಯಾನ ಮಾಡಿರಿ.
ನಿನ್ನ ಇಷ್ಟದಂತೆ ಆಗಲಿ ತಂದೆ.
ಗರಗಸವನ್ನು ಪಿಡಿದು ನಾನು ಪತಿಯ ಸೇರವ ತೆರೆಯುವೆ ನಾನು, ಪತಿಯ ಸೇರವ ತೆರೆಯುವೆ ನಾ.
ಅಯ್ಯೋ ಅಮ್ಮಯ್ಯ, ನಮ್ಮ ತಂದೆಯ ಶರೀರವನ್ನು ನಾನು ಹೇಗೆ ಕೊಯ್ಯಲಿ? ಓ ಜನನಿ,
ಕಾಂತ, ನಿನ್ನ ಶರೀರವನ್ನು ನಾವು ಹೇಗೆ ಕೊಯ್ಯಬೇಕು ಕಾಂತ?
ಅಹೇ ಪ್ರಿಯಳೇ,
ಅಹೋ ಕಾಂತ, ನಿನ್ನ ಎಡಭಾಗದ ಕಣ್ಣೀರು ಬರುವುದನ್ನು ನೋಡಿ ಪುರೋಹಿತರು ಹೊರಟು ಹೋದರು.
ಅಹೇ ಕಾಂತೆ,
ಇದಕ್ಕೆ ಗತಿ ಏನು ಮಾಡಬೇಕು ಕಾಂತ ಗುಣವಂತ?
ಆಹೇ ಪ್ರಿಯಳೇ, ನಾನು ಅಳುತ್ತಾ ದಾನವನ್ನು ಕೊಡುವನಲ್ಲ.
ಕಾಂತ,
ಅಹೇ ಧರ್ಮಪತ್ನಿ, ಅಹೋ ತಾಮ್ರಧ್ವಜನೇ,
ಕಾಂತ,
ಅಹೋ ಅಪ್ಪಯ್ಯನೇ,
ತಕ್ಷಣವೇ ಆ ಬ್ರಾಹ್ಮಣನನ್ನು ಕರೆದುಕೊಂಡು ಬರುವಂತನಾಗು ಪುತ್ರ ಸರಮಲ ಚರಿತ್ರ.
ಅಹೋ ವಿಪ್ರಮೋತ್ತಮರೇ, ನಮ್ಮ ತಂದೆಯವರು ನಿಮ್ಮನ್ನು ಬೇಗನೆ ಬರ ಹೇಳಿರುವರು, ತಕ್ಷಣವೇ ಬನ್ನಿರೈ ವಿಪ್ರಮೋತ್ತಮರೇ.
ರಾಜ,
ಆ ಓ ದೈವ ಸ್ವರೂಪಿಯಂತೆ ಬಂದಿರುವ ವಿಪ್ರಮೋತ್ತಮರೇ, ನಾನು ಅಳುತ್ತಾ ದಾನವನ್ನು ಕೊಡುವನಲ್ಲ, ನನ್ನ ಮನವೊಪ್ಪಿ ದಾನವನ್ನು ಕೊಟ್ಟಿರುವೆನು.
ರಾಜ,
ಆದರೆ ಎನ್ನ ಹೆಡಗಣ್ಣಿನಲ್ಲಿ ನೀರು ಮಾತ್ರ ತುಂಬಿದೆ. ಅದು ಏಕೆಂದರೆ
ಅದು ಏತಕ್ಕೆ ರಾಜ?
ನನ್ನ ಅರ್ಧ ಶರೀರವು ನಿನ್ನ ಮಗನ ಪ್ರಾಣ ಉಳಿಸಲು ಸಾರ್ಥಕವಾಯಿತು, ಉಳಿದ ಶರೀರವು ನಿರರ್ಥಕವಾಯಿತು. ಕಣ್ಣೀರು ಒಂದೇ ಹನಿ ಬಿಟ್ಟಿತು ಅಷ್ಟೇ ಸ್ವಾಮಿ. ತಮಗೆ ಬೇಕಾಗಿರುವುದು ಅರ್ಧ ಶರೀರವು. ಅರ್ಧ ಶರೀರವು ತೆಗೆದುಕೊಂಡು ಹೋಗಿ ಆ ಸಿಂಹನಿಗೆ ತುಟ್ಟಿಯಂ ಪಡಿಸಿರಿ, ನಿಮ್ಮ ಮಗನನ್ನು ಕಾಪಾಡಿಕೊಳ್ಳಿರಿ ದೇವಾ ಮಹಾನುಭಾವ.
ಮಹಿರಧ್ವಜ,
ಓ ಸ್ವಾಮಿ,
ನಿನ್ನ ಕುಲದೇವರಂ ನೆನೆಯುತ್ತ ನಿನ್ನ ಅರ್ಧ ದೇಹವನ್ನು ಮಾತ್ರ ದಾನಮ ಮಾಡು ರಾಜ ರವಿಕೋಟಿ ತೇಜ.
ಆಹೋ ಸುಕುಮಾರನಾದ ತಾಮ್ರಧ್ವಜನೇ,
ಅಹೋ ಅಪ್ಪಯ್ಯನೇ,
ಆ ಹೇ ಪ್ರೇಮದ ಸತಿಯಾದ ಕುಮಧ್ವತೆ, ಜಾಗ್ರತೆಯಿಂದ ಕರಗ ಸಮಂ ತಂದು ಎನ್ನ ಶರೀರವನ್ನು ಕೊಯ್ದು ಆ ವಿಪ್ರಮೋತ್ತಮನು ಕೊಡಿರಿ, ಶ್ರೀಹರಿಯನ್ನು ಧ್ಯಾನ ಮಾಡಿರಿ.
ಪ್ರಾಣಪತಿ, ಕರಗಸವನ್ನ ನಾನು ಪತಿಯ ಸೇರವ ತೆರೆಯುವ ನಾನು, ಪತಿಯ ಸೇರವ ತೆರೆಯುವೆ ನಾನು. ಯಾವ ಸತೆಯೋ ಮಾಡದ ಕಾರ್ಯವೋ ಎನ್ನನು ನೇರ ಮಾಡಿಸರನ್ನ. ಯಾವ ಸತೆಯೋ ಮಾಡದ ಕಾರ್ಯವೋ ಪತಿಯ ಸೇರವ ತೆರೆಯುವೆ ನಾನು. ಎಂತ ಕಾರ್ಯವ ಮಾಡಿದೆ ನಾನು. ಯಾವ ಎಣ್ಣೆಗೆ ಬಾಳಬಾರದು, ಯಾವ ಎಣ್ಣೆಗೆ ಬಾಳಬಾರದು, ಗರಗಸವನ್ನು ಪಿಡಿದು ನಾನು ಪತಿಯ ಸೇರವ ತೆರೆಯುವೆ ನಾನು, ಪತಿಯ ಸೇರವ ತೆರೆಯುವೆ.
ಅಹೋ ಮಹಿರಧ್ವಜ, ನಿನ್ನ ಭಕ್ತಿಗೆ ನಾ ಮೆಚ್ಚಿದೆನು. ಇಕೋ ನಿನ್ನ ಇಚ್ಛೆ ಪೂರೈಸುವನು ನನ್ನ ವಿಶ್ವರೂಪಮಂ ನೋಡು. ನಿನ್ನಲ್ಲಿ ನಿಚ್ಚಳವಾದ ಭಕ್ತಿಯನ್ನು ಪರೀಕ್ಷೆ ಮಾಡಲು ಸುಗ ಬ್ರಾಹ್ಮಣ ವೇಷ ಧರಿಸಿ ನಿನಗೆ ಕೊಡಲು ಸಾಧ್ಯವಾದ ದಾನವಂ ಬೇಡಿ ಎಷ್ಟು ಕಷ್ಟಪಡಿಸಿದರೂ ನಿನ್ನಲ್ಲಿ ಲೇಸುವಾದರೂ ಲೋಪ ಕಾಣಲಿಲ್ಲ. ನಿನ್ನ ಭಕ್ತಿ ಸೋಪಾನವು ವೈಕುಂಠದ ಸ್ಥಾನವರೆಗೂ ವ್ಯಾಪಿಸಿತು. ಎಲ ಅರ್ಜುನ, ಈತನ ದೃಢ ಭಕ್ತಿಯಂ ಕಂಡೆಯ, ಶಕ್ತಿಯ ವಿಚಾರಂ ತಿಳಿದೆಯ.
ಜನಾರ್ದನ,
ನಿಜ ತತ್ವವನ್ನು ಅರಿತ ನೀನು ವೀರ ಸಿಂಹದಂತಿದ್ದರೂ ಅರಿಯ ಭಾವವನ್ನು ತಿಳಿಯದೋದೆ. ಇನ್ನಾದರ ಬುದ್ಧಿಯಂ ತಂದುಕೊಂಡು ತಕ್ಕ ರೀತಿಯಲ್ಲಿ ನಡೆದುಕೋ ಶ್ವೇತವಾಹನ, ಕೇಳನ್ನ ವಚನ.
ಆಹೋ ಮಧುಸೂದನ, ಯಾತಕ್ಕೆ ಹಂಗಿಸುವಿ ನಿನ್ನ ಸದ್ಭಕ್ತರ ವಚನ? ಬೋಳಿರೆ ನಿನ್ನ ಮಾಯಾಲೀಲೆಯು ಮನಗೊಂಡ ಮೇಲೆ ಮನನವಾಗುವುದಾಗಲಿ, ನಿನ್ನ ಮಾತುಗಳಿಂದ ಮನನವಾಗಲಾರದು. ಎನಗೆ ಸದ್ಬೋಧಾಮೃತವನ್ನು ಮಾಡೆಂದು ಅನಂತ ನಮಸ್ಕಾರಗಳು ದೇವ ದಿವ್ಯ ಪ್ರಭಾವ.
ಅಹೋ ಮಹಿರಧ್ವಜ,
ಆಹೋ ಕೃಷ್ಣ ಪರಮಾತ್ಮರೇ,
ನಿನ್ನ ಇಷ್ಟ ಪೂರೈಸುವುದಕ್ಕೆ ನಾನು ಸಿದ್ಧನಾಗಿರುವನು.
ಹ
ಇನ್ನು ನೀನು ಕೆಲವು ಕಾಲ ಸುಖದಿಂದ ರಾಜ್ಯವನ್ನಾಳಿದ ಮೇಲೆ ನಿನ್ನ ಇಚ್ಛೆಯನ್ನು ಪೂರೈಸುವನು. ಅಮ್ಮ ಕುಮದ್ವತಿ, ನೀನು ಪತಿ ಸೇವಾ ನಿರತಳಾಗಿದ್ದು ಅತಿಥ ಅಭ್ಯಾಘಾತರನ್ನು ಸತ್ಕರಿಸಿದ್ರಿಂದ ಈ ಸಕಲ ಐಶ್ವರ್ಯವು ನಿಮಗೆ ಸ್ಥಿರವಾಗಿ ನಿಲ್ಲುವುದು. ನೀನು ಸದಾ ಸಾವಿತ್ರಿಯಾಗಿ ಎಂದು ಆಶೀರ್ವಾದ ಮಾಡುವೆ. ಅಹೋ ವೀರ ಶಿಖಾಮಣಿಯಾದ ತಾಮ್ರಧ್ವಜ,
ಅಹೋ ಕೃಷ್ಣ ಪರಮಾತ್ಮ,
ನೀನೇ ಪರಾಕ್ರಮಶಾಲಿ. ಪರೀಕ್ಷೆಯಲ್ಲಿ ನೀನೇ ಫಲಿತಾಂಶ ಪಡೆದಿರುವೆ. ನರನಾರಾಯಣಂ ಸಾಧಿಸುವ ಸಾಮರ್ಥ್ಯವೂ ನಿನ್ನಲ್ಲಿರುವುದು. ಆದರೆ ಬಾಹುಬಲದೋಳ್ ಈ ಅರ್ಜುನನು ಸಾಮಾನ್ಯನಲ್ಲ. ಗರ್ವಭರಿತನಾಗಿದ್ದರಿಂದ ನಿಮ್ಮಲ್ಲಿಗೆ ಕರೆತಂದು ನೀತಿಯನ್ನು ಬೋಧಿಸಿದನು ಅಷ್ಟೇ. ಅಷ್ಟೇ ಮಹಿರಧ್ವಜ, ಈ ಮಾತು ಸಹಜ.
ಅಹೋ ದೇವಾ, ನಿನ್ನ ಲೀಲೆಯು ಅಗಾಧವಾದದ್ದು. ಚೈತನ್ಯ ಸ್ವರೂಪನಾಗಿ ನೀತಿಯನ್ನು ಬೋಧಿಸುವುದು ನಿನ್ನ ಕರ್ತವ್ಯ. ನಾವು ಅಂಧಕಾರದಲ್ಲಿದ್ದ ಸಜ್ಜನರ ಜಾಲಮಂ ತಿಳಿಯದೆ ವರ್ತಿಸುವ ನಮಗೆ ತಕ್ಕ ಬೋಧದಂ ಗೈದಿದ್ದಕ್ಕೆ ನಾನು ನಿನ್ನ ನಿಜ ಭಕ್ತನೇ ಸರಿ. ಅಹೋ ಶ್ರೀಹರಿಯೇ, ಈಗ ನಮಗಿದ್ದ ಈ ಸಾಮ್ರಾಜ್ಯವೂ ಸಾಕು.
ತಾಮ್ರಧ್ವಜ,
ಪಾಂಡವರ ಆಶಮಂ ಪೂರೈಸಲಿ. ಇನ್ನು ಸೂರ್ಯನು ಉದಯಿಸುವನು ನಮ್ಮ ಮನೆಗೆ ಅಭಾಗ್ಯತರಾಗಿ ಬನ್ನಿರಿ ಸ್ವಾಮಿ ಸಜ್ಜನಾ ಪ್ರೇಮಿ.
ಆಹೋ ಮಾಧವ, ಕೇಳೆನ್ನ ವಚನವ. ಬಳಿರ ಸಕಲ ದೇಶದ ರಾಜರಂ ಗೆದ್ದಂತಾಯಿತು, ಕಪ್ಪ ಕಾಣಿಕೆ ಒಪ್ಪಿಸಿಕೊಂಡಂತಾಯಿತು. ಒಂದು ವರ್ಷ ಅವಧಿ ಮುಗಿಯುತ್ತಾ ಬಂದಿತು. ಇನ್ನು ಮುಂದಿನ ಕಾರ್ಯಮಂ ಜರುಗಿಸೈ ಜನಾರ್ದನ, ಅಧಿಕ ಬಲ ಧುರೀಣ
ಮಧ್ಯಮ ಪಾಂಡವನೇ, ಇಂದಿಗೆ ಅಶ್ವಮೇಧಯಾಗವು ಪೂರ್ತಿಯಾಯಿತು.
ಅಂಬುಜಾಕ್ಷಣೇ.
ನಿಮಗೆ ಒದಗಿದ ಸಕಲ ಪಾಪಗಳಂ ಪರಿಹಾರವಾದವು. ಇನ್ನು ಕರಿನಗರಕ್ಕೆ ತೆರಳಿ ಸಕಲ ವಿಚಾರಗಳಂ ಧರ್ಮರಾಜನಿಗೆ ತಿಳಿಸಿ ಅಶ್ವಮೇಧ ಪೂಜೆಯೊಂದಿಗೆ ಯಾವತ್ ಮಂದಿಗೆ ಅನ್ನ ಪ್ರಸಾದವನ್ನು ಹಂಚಿ ಯುಕ್ತಿ ಶಕ್ತಿ ಭಕ್ತಿಯಲ್ಲಿ ಮುಕ್ತಿಯನ್ನು ಪಡೆದು ಅಶ್ವಮೇಧ ಯಾಗದ ಸಂಪೂರ್ಣದೊಂದಿಗೆ ಜಯ ಜಯವೆಂದು ಜಯ ಬೇರೆ ನೋಡಿಸುತ್ತಾ ಹೋಗೋಣ ನಡಿ ದೇವಸ್ಥಾನಕ್ಕೆ ಪಾರ್ಥ, ದುರದೋಳ್ ಅತಿ ಸಮರ್ಥ.
ಬಳಿರೇ ಎಲೈ ಸಾರಥಿ, ಸಕಲ ದೇಶದ ರಾಜರಂ ಗೆದ್ದು ಕಪ್ಪ ಕಾಣಿಕೆ ಕವಿಗೊಂಡವು.
ಭೂಪತಿ, ಹಾ,
ಅದನ್ನು ನಮ್ಮ ಅಗ್ರಜನಾದ ಧರ್ಮಜನಲ್ಲಿಗೆ ಒಪ್ಪಿಸಲು ಕರೆನಗರಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತನಾಗ ಸಾರಥಿ. ಅಡಿಗಡಿಗೆ ಬಿಡದ ಜಯಬೇರೆ ನೋಡಿಸ ಜಾಗ್ರತೆ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ.
ಬಳಿ ಬಳಿರೇ ಎಲೈ ಸಾರಥಿ, ಮೂರ ಲೋಕದ ಗಂಡನೆಂದು ಕಾಲ್ಪಂಡ ಎಂದರಿಸಿ ಗಂಡು ಗಲಿಗಳ ಗಾಂಡೀವಿ ಅರ್ಜುನನಿಗೆ ಈಡಿಲ್ಲವೆಂದು ಒಡನೆಗಾರಿ ಇಡೀ ತುತ್ತೂರಿ ಉಳಿಸಿ ಜಯಬೇರೆ ಸಾರಥಿ.
ಭೂಪತಿ,
ರಿಪುಗಳ ಜರ್ಜರಿತವಾಗುವಂತೆ ಜಯಬೇರೆ ನೋಡ್ಸಾತಿ ಜಾಗ್ರತೆ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ.
ತಕ್ಕ
ಜನ ದಕ್ಷಿಣ ಭಾಗದ ಶರೀರವನ್ನು ಮಾತ್ರ ಬೇಡಿರುವುದಾಗಲಿ ಆತನ ಹೆಂಡತಿಯ ಶರೀರವನ್ನು ಕೇಳಲಿಲ್ಲ.
ಓಹೋ ವಿಪ್ರಮೂರ್ತಿ, ಎನ್ನ ಮೇಲೆ ಕರುಣಿಸು ಪೂರ್ತಿ. ನಮ್ಮ ತಂದೆಯ ಶರೀರವೂ ಕುಗ್ಗಿರುವುದು, ಈ ಎನ್ನ ಯೌವನ ಶರೀರವೂ ಆ ಸಿಂಹಕ್ಕೆ ಆಹುತಿಯನ್ನು ಕೊಡಿ. ತಂದೆ ಮಕ್ಕಳಿಗೆ ಭೇದವಿಲ್ಲವೆಂದು ಶಾಸ್ತ್ರ ಸಿದ್ಧಾಂತವಿರುವುದು. ಹಿಂದಕ್ಕೆ ಶ್ರೀರಾಮಚಂದ್ರನ ತಂದೆಗೆ ಕರ್ಣಮಂ ತೋರಿಸಿ ಸ್ಥಿರವಾದ ಕೀರ್ತಿಯ ಪಡೆಯಲಿಲ್ಲವೇ? ನಾನು ಕೂಡ ಅದರಂತೆ ಕೀರ್ತಿಯ ಪಡೆಯುವನು. ಎನಗೆ ನೇಮಮಂ ಪಾಲಿಸಿರಿ ಕಣ್ಣಿರ ಭೂಸರೋತ್ತಮರೇ.
ಅಹೋ ಭೂಪಾಲ,
ಅಹೋ ಭೂಸರೋತ್ತಮರೇ,
ಆ ಸಿಂಹವು ಮಯೂರಧ್ವಜನ ಹೆಂಡತಿಯ ಶರೀರವನ್ನಾಗಲಿ ಅಥವಾ ಮಗನನ ಶರೀರವಾಗಲಿ ಅದು ಕೇಳಲಿಲ್ಲ.
ಮತ್ತೆ ಏನು ಕೇಳಿರುವುದು ಸ್ವಾಮಿ?
ಆ ಸಿಂಹವು ಮೈರಧ್ವಜನ ಅರ್ಧ ಭಾಗವನ್ನು ಮಾತ್ರ ಕೇಳಿರುವುದು. ಆದ ಕಾರಣ ನಾನು ನಿಮ್ಮಲ್ಲಿ ಬಂದು ಬೇಡಿದ್ದಾಯಿತು. ಅರಣ್ಯದಲ್ಲಿರುವ ಎನ್ನ ಮಗನು ಆ ಸಿಂಹದ ಕೈಯಲ್ಲಿ ವ್ಯಥಪಡುತ್ತಿರಲು ನೀವು ಆಲಸ್ಯ ಮಾಡುವುದು ಧರ್ಮವೇ? ಸೂರ್ಯನು ಉದಯಿಸದೊಳಗೆ ಅರ್ಪಿಸಬೇಕು. ನೀವು ಮಾತಿನಿಂದ ಕಾಲವನ್ನು ಕಳೆದರೆ ಎನ್ನ ಮಗನ ಗತಿ ಏನು? ನೀವು ಕೊಟ್ಟರೆ ಕೊಡಿರಿ, ಬಿಟ್ಟರೆ ಬಿಡಿರಿ. ಶಿಷ್ಯ, ನಾವು ಹೋಗೋಣ ನಡಿ.
ಗುರುವರೇ, ಹೋಗೋಣ ನಡೀರಿ.
ಅಹೋ ಜನಕ ಮುಂದೆ ಭೂಸರೋತ್ತಮರು ಹೊರಟು ಹೋದರು.
ಆಹೋ ವಿಪ್ರಮೋತ್ತಮರೇ, ನಿಲ್ಲಿರಿ ನಿಲ್ಲಿರಿ. ನಾನು ನಿಮಗೆ ಕೊಟ್ಟ ಮಾತಿನಂತೆ ನನ್ನ ಶರೀರವನ್ನು ಕೊಡುವೆನು. ಅಹೇ ಕುಮಧ್ವತೆ, ಆಹೋ ತಾಮ್ರಧ್ವಜನೇ,
ಪ್ರಾಣಪತಿ,
ಅಹೋ ತಂದೆ,
ಜಾಗೃತಿಯಿಂದ ಕರಗ ಸಮಂ ತಂದು ಎನ್ನ ಶರೀರವನ್ನು ಕೊಯ್ದು ಕೊಡಿರಿ, ಶ್ರೀಹರಿಯನ್ನು ಧ್ಯಾನ ಮಾಡಿರಿ.
ನಿನ್ನ ಇಷ್ಟದಂತೆ ಆಗಲಿ ತಂದೆ.
ಗರಗಸವನ್ನು ಪಿಡಿದು ನಾನು ಪತಿಯ ಸೇರವ ತೆರೆಯುವೆ ನಾನು, ಪತಿಯ ಸೇರವ ತೆರೆಯುವೆ ನಾ.
ಅಯ್ಯೋ ಅಮ್ಮಯ್ಯ, ನಮ್ಮ ತಂದೆಯ ಶರೀರವನ್ನು ನಾನು ಹೇಗೆ ಕೊಯ್ಯಲಿ? ಓ ಜನನಿ,
ಕಾಂತ, ನಿನ್ನ ಶರೀರವನ್ನು ನಾವು ಹೇಗೆ ಕೊಯ್ಯಬೇಕು ಕಾಂತ?
ಅಹೇ ಪ್ರಿಯಳೇ,
ಅಹೋ ಕಾಂತ, ನಿನ್ನ ಎಡಭಾಗದ ಕಣ್ಣೀರು ಬರುವುದನ್ನು ನೋಡಿ ಪುರೋಹಿತರು ಹೊರಟು ಹೋದರು.
ಅಹೇ ಕಾಂತೆ,
ಇದಕ್ಕೆ ಗತಿ ಏನು ಮಾಡಬೇಕು ಕಾಂತ ಗುಣವಂತ?
ಆಹೇ ಪ್ರಿಯಳೇ, ನಾನು ಅಳುತ್ತಾ ದಾನವನ್ನು ಕೊಡುವನಲ್ಲ.
ಕಾಂತ,
ಅಹೇ ಧರ್ಮಪತ್ನಿ, ಅಹೋ ತಾಮ್ರಧ್ವಜನೇ,
ಕಾಂತ,
ಅಹೋ ಅಪ್ಪಯ್ಯನೇ,
ತಕ್ಷಣವೇ ಆ ಬ್ರಾಹ್ಮಣನನ್ನು ಕರೆದುಕೊಂಡು ಬರುವಂತನಾಗು ಪುತ್ರ ಸರಮಲ ಚರಿತ್ರ.
ಅಹೋ ವಿಪ್ರಮೋತ್ತಮರೇ, ನಮ್ಮ ತಂದೆಯವರು ನಿಮ್ಮನ್ನು ಬೇಗನೆ ಬರ ಹೇಳಿರುವರು, ತಕ್ಷಣವೇ ಬನ್ನಿರೈ ವಿಪ್ರಮೋತ್ತಮರೇ.
ರಾಜ
ಆ ಓ ದೈವ ಸ್ವರೂಪಿಯಂತೆ ಬಂದಿರುವ ವಿಪ್ರಮೋತ್ತಮರೇ, ನಾನು ಅಳುತ್ತಾ ದಾನವನ್ನು ಕೊಡುವನಲ್ಲ, ನನ್ನ ಮನವೊಪ್ಪಿ ದಾನವನ್ನು ಕೊಟ್ಟಿರುವೆನು.
ರಾಜ,
ಆದರೆ ಎನ್ನ ಹೆಡಗಣ್ಣಿನಲ್ಲಿ ನೀರು ಮಾತ್ರ ತುಂಬಿದೆ. ಅದು ಏಕೆಂದರೆ
ಅದು ಏತಕ್ಕೆ ರಾಜ?
ನನ್ನ ಅರ್ಧ ಶರೀರವು ನಿನ್ನ ಮಗನ ಪ್ರಾಣ ಉಳಿಸಲು ಸಾರ್ಥಕವಾಯಿತು, ಉಳಿದ ಶರೀರವು ನಿರರ್ಥಕವಾಯಿತು. ಕಣ್ಣೀರು ಒಂದೇ ಹನಿ ಬಿಟ್ಟಿತು ಅಷ್ಟೇ ಸ್ವಾಮಿ. ತಮಗೆ ಬೇಕಾಗಿರುವುದು ಅರ್ಧ ಶರೀರವು. ಅರ್ಧ ಶರೀರವು ತೆಗೆದುಕೊಂಡು ಹೋಗಿ ಆ ಸಿಂಹನಿಗೆ ತೃಪ್ತಿಯನ್ನು ಪಡಿಸಿರಿ, ನಿಮ್ಮ ಮಗನನ್ನು ಕಾಪಾಡಿಕೊಳ್ಳಿರಿ ದೇವಾ ಮಹಾನುಭಾವ.
ಮಹಿರಧ್ವಜ,
ಓ ಸ್ವಾಮಿ,
ನಿನ್ನ ಕುಲದೇವರಂ ನೆನೆಯುತ್ತ ನಿನ್ನ ಅರ್ಧ ದೇಹವನ್ನು ಮಾತ್ರ ದಾನಮ ಮಾಡು ರಾಜ ರವಿಕೋಟಿ ತೇಜ.
ಆಹೋ ಸುಕುಮಾರನಾದ ತಾಮ್ರಧ್ವಜನೇ,
ಓಹೋ ಅಪ್ಪಯ್ಯನೇ,
ಆ ಹೇ ಪ್ರೇಮದ ಸತಿಯಾದ ಕುಮಧ್ವತಿ, ಜಾಗೃತಿಯಿಂದ ಕರಗ ಸಮಂ ತಂದು ಎನ್ನ ಶರೀರವನ್ನು ಕೊಯ್ದು ಆ ವಿಪ್ರಮೋತ್ತಮನು ಕೊಡಿರಿ, ಶ್ರೀಹರಿಯನ್ನು ಧ್ಯಾನ ಮಾಡಿರಿ.
ಕರಗಸವನ್ನ ಪಿಡಿದು ನಾನು ಪತಿಯ ಸೇರವ ತೆರೆಯುವ ನಾನು, ಪತಿಯ ಸೇರವ ತೆರೆಯುವೆ ನಾನು. ಯಾವ ಸತೆಯೋ ಮಾಡದ ಕಾರ್ಯವೋ ಎನ್ನನು ನೇರ ಮಾಡಿಸರೆನ್ನ. ಯಾವ ಸತೆಯೋ ಮಾಡದ ಕಾರ್ಯವೋ ಪತಿಯ ಸೇರವ ತೆರೆಯುವೆ ನಾನು, ಎಂತ ಕಾರ್ಯವ ಮಾಡಿದೆ ನಾನು. ಯಾವ ಎಣ್ಣೆಗೆ ಬಾಳಬಾರದು, ಯಾವ ಎಣ್ಣೆಗೆ ಬಾಳಬಾರದು, ಗರಗಸವನ್ನು ಪಿಡಿದು ನಾನು ಪತಿಯ ಸೇರವ ತೆರೆಯುವೆ ನಾನು, ಪತಿಯ ಸೇರವ ತೆರೆಯುವೆ.
ಅಹೋ ಮಹಿರಧ್ವಜ.
ನಿನ್ನ ಭಕ್ತಿಗೆ ನಾ ಮೆಚ್ಚಿದೆನು. ಇಕೋ ನಿನ್ನ ಇಚ್ಛೆ ಪೂರೈಸುವನು ನನ್ನ ವಿಶ್ವರೂಪಮಂ ನೋಡು. ನಿನ್ನಲ್ಲಿ ನಿಚ್ಚಳವಾದ ಭಕ್ತಿಯನ್ನು ಪರೀಕ್ಷೆ ಮಾಡಲು ಸುಗ ಬ್ರಾಹ್ಮಣ ವೇಷ ಧರಿಸಿ ನಿನಗೆ ಕೊಡಲು ಸಾಧ್ಯವಾದ ದಾನವಂ ಬೇಡಿ ಎಷ್ಟು ಕಷ್ಟಪಡಿಸಿದರೂ ನಿನ್ನಲ್ಲಿ ಲೇಸುವಾದರೂ ಲೋಪ ಕಾಣಲಿಲ್ಲ. ನಿನ್ನ ಭಕ್ತಿ ಸೋಪಾನವು ವೈಕುಂಠದ ಸ್ಥಾನವರೆಗೂ ವ್ಯಾಪಿಸಿತು. ಎಲ ಅರ್ಜುನ, ಈತನ ದೃಢ ಭಕ್ತಿಯಂ ಕಂಡೆಯ, ಶಕ್ತಿಯ ವಿಚಾರಂ ತಿಳಿದೆಯ.
ಜನಾರ್ದನ,
ನಿಜ ತತ್ವವನ್ನು ಅರಿತ ನೀನು ವೀರ ಸಿಂಹದಂತಿದ್ದರೂ ಅರಿಯ ಭಾವವನ್ನು ತಿಳಿಯದೋದೆ. ಇನ್ನಾದರ ಬುದ್ಧಿಯಂ ತಂದುಕೊಂಡು ತಕ್ಕ ರೀತಿಯಲ್ಲಿ ನಡೆದುಕೋ ಶ್ವೇತವಾಹನ, ಕೇಳನ್ನ ವಚನ.
ಆಹೋ ಮಧುಸೂದನ, ಯಾತಕ್ಕೆ ಹಂಗಿಸುವಿ ನಿನ್ನ ಸದ್ಭಕ್ತರ ವಚನ? ಬಳಿರೆ ನಿನ್ನ ಮಾಯಾಲೀಲೆಯು ಮನಗೊಂಡ ಮೇಲೆ ಮನನವಾಗುವುದಾಗಲಿ, ನಿನ್ನ ಮಾತುಗಳಿಂದ ಮನನವಾಗಲಾರದು. ಎನಗೆ ಸದ್ಬೋಧಾಮೃತವನ್ನು ಮಾಡೆಂದು ಅನಂತ ನಮಸ್ಕಾರಗಳು ದೇವ ದಿವ್ಯ ಪ್ರಭಾವ.
ಅಹೋ ಮಹಿರಧ್ವಜ,
ಅಹೋ ಕೃಷ್ಣ ಪರಮಾತ್ಮರೇ,
ನಿನ್ನ ಇಷ್ಟ ಪೂರೈಸುವುದಕ್ಕೆ ನಾನು ಸಿದ್ಧನಾಗಿರುವನು. ಇನ್ನು ನೀನು ಕೆಲವು ಕಾಲ ಸುಖದಿಂದ ರಾಜ್ಯವನ್ನಾಳಿದ ಮೇಲೆ ನಿನ್ನ ಇಚ್ಛೆಯನ್ನು ಪೂರೈಸುವನು. ಅಮ್ಮ ಕುಮದ್ವತಿ, ನೀನು ಪತಿ ಸೇವಾ ನಿರತಳಾಗಿದ್ದು ಅತಿಥ ಅಭ್ಯಾಗಾತರನ್ನು ಸತ್ಕರಿಸಿದ್ರಿಂದ ಈ ಸಕಲ ಐಶ್ವರ್ಯವು ನಿಮಗೆ ಸ್ಥಿರವಾಗಿ ನಿಲ್ಲುವುದು. ನೀನು ಸದಾ ಸಾವಿತ್ರಿಯಾಗಿ ಎಂದು ಆಶೀರ್ವಾದ ಮಾಡುವೆ. ಅಹೋ ವೀರ ಶಿಖಾಮಣಿಯಾದ ತಾಮ್ರಧ್ವಜ,
ಅಹೋ ಕೃಷ್ಣ ಪರಮಾತ್ಮ,
ನೀನೇ ಪರಾಕ್ರಮಶಾಲಿ. ಪರೀಕ್ಷೆಯಲ್ಲಿ ನೀನೇ ಫಲಿತಾಂಶ ಪಡೆದಿರುವೆ. ನರನಾರಾಯಣಂ ಸಾಧಿಸುವ ಸಾಮರ್ಥ್ಯವು ನಿನ್ನಲ್ಲಿರುವುದು. ಆದರೆ ಬಾಹುಬಲದೋಳ್ ಈ ಅರ್ಜುನನು ಸಾಮಾನ್ಯನಲ್ಲ. ಗರ್ವಭರಿತನಾಗಿದ್ದರಿಂದ ನಿಮ್ಮಲ್ಲಿಗೆ ಕರೆತಂದು ನೀತಿಯನ್ನು ಬೋಧಿಸಿದನು ಅಷ್ಟೇ. ಅಷ್ಟೇ ಮಹಿರಧ್ವಜ, ಈ ಮಾತು ಸಹಜ.
ಅಹೋ ದೇವಾ, ನಿನ್ನ ಲೀಲೆಯು ಅಗಾಧವಾದದ್ದು. ಚೈತನ್ಯ ಸ್ವರೂಪನಾಗಿ ನೀತಿಯನ್ನು ಬೋಧಿಸುವುದು ನಿನ್ನ ಕರ್ತವ್ಯ. ನಾವು ಅಂಧಕಾರದಲ್ಲಿದ್ದ ಸಜ್ಜನರ ಜಾಲಮಂ ತಿಳಿಯದೆ ವರ್ತಿಸುವ ನಮಗೆ ತಕ್ಕ ಬೋಧದಂ ಗೈದಿದ್ದಕ್ಕೆ ನಾನು ನಿನ್ನ ನಿಜ ಭಕ್ತನೇ ಸರಿ. ಅಹೋ ಶ್ರೀಹರಿ ಈಗ ನಮಗಿದ್ದ ಈ ಸಾಮ್ರಾಜ್ಯವೂ ಸಾಕು.
ತಾಮ್ರಧ್ವಜ,
ಪಾಂಡವರ ಆಶಮಂ ಪೂರೈಸಲಿ. ಇನ್ನು ಸೂರ್ಯನು ಉದಯಿಸುವನು ನಮ್ಮ ಮನೆಗೆ ಅಭಾಗ್ಯತರಾಗಿ ಬನ್ನಿರಿ ಸ್ವಾಮಿ ಸಜ್ಜನಾ ಪ್ರೇಮಿ.
ಆಹೋ ಮಾಧವ, ಕೇಳೆನ್ನ ವಚನವ. ಬಳಿರೆ ಸಕಲ ದೇಶದ ರಾಜರಂ ಗೆದ್ದಂತಾಯಿತು, ಕಪ್ಪ ಕಾಣಿಕೆ ಒಪ್ಪಿಸಿಕೊಂಡಂತಾಯಿತು. ಒಂದು ವರ್ಷ ಅವಧಿ ಮುಗಿಯುತ್ತಾ ಬಂದಿತು. ಇನ್ನು ಮುಂದಿನ ಕಾರ್ಯಮಂ ಜರುಗಿಸೈ ಜನಾರ್ದನ, ಅಧಿಕ ಬಲ ಧುರೀಣ
ಮಧ್ಯಮ ಪಾಂಡವನೇ, ಇಂದಿಗೆ ಅಶ್ವಮೇಧಯಾಗವು ಪೂರ್ತಿಯಾಯಿತು.
ಅಂಬುಜಾಕ್ಷಣೇ,
ನಿಮಗೆ ಒದಗಿದ ಸಕಲ ಪಾಪಗಳಂ ಪರಿಹಾರವಾದವು. ಇನ್ನು ಕರಿನಗರಕ್ಕೆ ತೆರಳಿ ಸಕಲ ವಿಚಾರಗಳಂ ಧರ್ಮರಾಜನಿಗೆ ತಿಳಿಸಿ ಅಶ್ವಮೇಧ ಪೂಜೆಯೊಂದಿಗೆ ಯಾವತ್ ಮಂದಿಗೆ ಅನ್ನ ಪ್ರಸಾದವನ್ನು ಹಂಚಿ ಯುಕ್ತಿ ಶಕ್ತಿ ಭಕ್ತಿಯಲ್ಲಿ ಮುಕ್ತಿಯನ್ನು ಪಡೆದು ಅಶ್ವಮೇಧ ಯಾಗದ ಸಂಪೂರ್ಣದೊಂದಿಗೆ ಜಯ ಜಯವೆಂದು ಜಯ ಬೇರೆ ನೋಡಿಸುತ್ತಾ ಹೋಗೋಣ ನಡಿ ದೇವಸ್ಥಾನಕ್ಕೆ ಪಾರ್ಥ, ದುರದೋಳ್ ಅತಿ ಸಮರ್ಥ.
ಬಳಿರೇ ಎಲೈ
ಭೂಪತಿ,
ಸಕಲ ದೇಶದ ರಾಜರಂ ಗೆದ್ದು ಕಪ್ಪ ಕಾಣಿಕೆ ಕವಿಗೊಂಡವು.
ಹಾ,
ಅದನ್ನು ನಮ್ಮ ಅಗ್ರಜನಾದ ಧರ್ಮಜನಲ್ಲಿಗೆ ಒಪ್ಪಿಸಲು ಕರೆನಗರಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತನಾಗ ಸಾರಥಿ. ಅಡಿಗಡಿಗೆ ಬಿಡದ ಜಯಬೇರೆ ನೋಡಿ ಸತಿ ಜಾಗೃತಿ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ.
ಬಳಿ ಬಳಿ ರೇ ಎಲೈ ಸಾರಥಿ.
ಭೂಪತಿ,
ಮೂರ ಲೋಕದ ಗಂಡನೆಂದು ಕಾಲ್ಪಂಡ ಎಂದರಿಸಿ ಗಂಡು ಗಲಿಗಳ ಗಾಂಡೀವಿ ಅರ್ಜುನನಿಗೆ ಈಡಿಲ್ಲವೆಂದು ಒಡನೆಗಾರಿ ಇಡೀ ತುತ್ತೂರಿ ಉಳಿಸಿ ಜಯಬೇರೆ ನೋಡಿ ಸಾರಥಿ. ರಿಪುಗಳ ಎಚ್ಚರಿತವಾಗುವಂತೆ ಜಯಬೇರೆ ನೋಡಿ ಸಾರಥಿ ಜಾಗ್ರತೆ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ.
ತಕ್ಕದಿಂದ.
ಒಡಿನಗರಿ ಕೈ ತಂದನ್ನಾಕು ಬೇರೆ ಆ ಇಡೀ ಸೃಷ್ಟಿಗಳಲ್ಲಿ ಅಮೃತವಾಣಿಯ ಬೀರಿಸಿ ಪುರಂದರ ವಿಠಲನ ಗೆದ್ದು ಒಡಿನಗರಿ ಬೆಲೆ ಕೈ ತಂದನ್ನಾಕು ಬೇರೆ ಆ ಒಡಿನಗರಿ ಬೆಲೆ ಕೈ ತಂದನ್ನಾಕು ಬೇರೆ ಬಸವ ಎಂದಲೇ.